ಮಕ್ಕಳೇ, ಇಂದು ನಾವು ಹನ್ನೆರಡನೇ ದಿನದ ಒಂದನೇ ತರಗತಿಯ ಒಂದು ಗಣಿತದ ವಿಷಯದ ಬಗ್ಗೆ ನೋಡೋಣ. ಈ ಹಿಂದಿನ ಅವಧಿಯಲ್ಲಿ ನೀವು ಒಂದು, ಎರಡು, ಮೂರು, ನಾಲ್ಕು ಅಂಕಿಗಳ ಒಂದು ಕಲ್ಪನೆ ಮಾಡಿದ್ರಿ. ಕಲ್ಪನೆಯನ್ನು ಆಯಿತು. ಅದೇ ರೀತಿಯ ಬರೆದು ಯಾವ ರೀತಿಯ ಬರೆಯೋದು ಅಂತ ನೋಡಿದ್ರಿ. ಈಗ ಐದನ್ನು ಯಾವ ರೀತಿ ಬರೆಯೋದು ನೋಡೋಣ. ಅದೇ ರೀತಿ ನೋಡ್ರಿ, ಇಲ್ಲಿ ಕೆಲವೊಂದು ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಚಿತ್ರವಿದೆ? ಬಲೂನಿನ ಚಿತ್ರ ಇದೆ. ಇವೆಷ್ಟದ ಬಲೂನ ಎನ್ಸೋಣ ಈಗ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು. ಇದು ಗುಲಾಬಿ ಹೂವಿನ ಚಿತ್ರ. ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟು ಗುಲಾಬಿ ಇದಾವೆ? ಐದು ಗುಲಾಬಿ ಹೂವು. ಅದೇ ರೀತಿಯಾಗಿ ಇಲ್ಲೊಂದು ಹೂವಿನ ಚಿತ್ರ ಕೊಟ್ಟಿದ್ದಾರೆ. ಇನ್ನೊಂದು ನೋಡೋಣ ಎಷ್ಟಿದಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಕೂಡ ಐದಿದೆ. ಇಲ್ಲಿ ಗಿಳಿಯ ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟು ಗಿಳಿ ಗಿಳಿಗಳಿದಾವೆ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ರೀತಿ ನೀವು ಐದರ ಕಲ್ಪನೆ ಆಯ್ತು ನಿಮ್ಗೆ. ಈಗ ಐದನ್ನು ಯಾವ ರೀತಿ ಬರೀಬೇಕು? ಐದು ಎಂಬ ಅಂಕಿಯನ್ನು ಯಾವ ರೀತಿ ಬರೆಯೋದು? ಇಲ್ಲಿ ಬಾಣದ ಗುರುತನ್ನು ಸಹ ನಿಮ್ಗೆ ಕೊಟ್ಟಿದ್ದಾರೆ. ಯಾವ ರೀತಿ ಬರೆಯೋದು ನೋಡ್ರಿ. ಇಲ್ಲಿ ನಾ ಬರೆದು ತೋರಿಸ್ತೀನಿ. ಈಗ ಈ ರೀತಿ ಮೇಲಿನಿಂದ ಈ ರೀತಿ ಬರಬೇಕು. ಈ ರೀತಿ ಈ ರೀತಿ ಐದನ್ನು ಬರಿಬೇಕು. ನೋಡ್ರಿ, ಹೀಗೆ ಬರಬೇಕು. ಹೀಗೆ ಈ ರೀತಿ ಐದನ್ನು ಬರೆಯಬೇಕು. ಐದನ್ನು ಯಾವ ರೀತಿಯಾಗಿ ಬರೆದು ನೋಡಿದ್ರಲ್ಲ. ಇನ್ನು ಇದನ್ನು ಕ್ರೇಯಾನ್ಸ್ ಬಣ್ಣದಿಂದ ಐದನ್ನು ಹೇಳುತ್ತಾ ತುಂಬಬೇಕು. ನಿಮ್ಗೆ ಇಷ್ಟವಾದ ಬಣ್ಣದಿಂದ ತುಂಬಿ ಈ ರೀತಿ ತುಂಬುತ್ತಾ ಹೋಗಬೇಕು. ಐದನ್ನು ಈ ರೀತಿಯಾಗಿ ನೋಡಿ, ನಾ ತುಂಬ್ತೀನಿ. ಈ ರೀತಿಯಾಗಿ ತಾವು ಕೂಡ ಕ್ರೇಯಾನ್ಸ್ ಬಣ್ಣದಿಂದ ಐದನ್ನು ಈ ರೀತಿ ತುಂಬುತ್ತಾ ಹೋಗಬೇಕು. ನೋಡ್ರಲೇ, ಈ ರೀತಿಯಾಗಿ ಕ್ರೇಯಾನ್ಸ್ ಬಣ್ಣದ ಬಣ್ಣದಿಂದ ಸರಿಯಾಗಿ ತುಂಬಬೇಕು. ಇನ್ನು ನಿಮ್ಮ ಕ್ರೇಯಾನ್ಸ್ ಬಣ್ಣದಿಂದ ತುಂಬಿದ್ರಿ. ಈಗ ಮುಂದಿಂದಾಗಿ ಐದನ್ನು ಹೇಳುತ್ತಾ ಕೆಳಗಿನ ಬಾಕ್ಸ್ನಲ್ಲಿ ಬರೆದು ರೂಢಿ ಮಾಡು. ಇಲ್ಲಿ ಒಂದು ಮತ್ತು ಎರಡು, ಮೂರು, ನಾಲ್ಕನ್ನು ಯಾವ ರೀತಿ ಅಂಕಿಯನ್ನು ಬರೆದ್ರಲ್ಲ ಹಂಗೆ ಐದು ಎಂಬ ಡಾಟ್ಸ್ಗಳನ್ನು ಕೊಟ್ಟಿದ್ದಾರೆ. ಈ ರೀತಿ ನೀವು ಇವುಗಳನ್ನು ಕೂಡಿಸಬೇಕು. ಡಾಟ್ಸ್ ಡಾಟ್ಸ್ಗಳನ್ನು ಐದು ಎಂದು ಹೇಳುತ್ತಾ ಈ ರೀತಿಯಾಗಿ ಕೂಡಿಸಬೇಕು. ಈ ರೀತಿ ಐದು ಐದು ಅಂತ ಹೇಳುತ್ತಾ ಕೂಡಿಸಬೇಕು. ಈಗ ಯಾವ ರೀತಿಯಾಗಿ ಬರೆದು ನೋಡ್ರಿ, ಇಲ್ಲಿ ಒಂದು ಬರೆದು ತೋರಿಸ್ತೀನಿ ನೋಡ್ರಿ. ಹ್ಞೂ ಈ ರೀತಿ ನೋಡ್ರಿ, ಐದು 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 ಈ ರೀತಿ ಹೇಳುತ್ತಾ ನೀವು ಐದನ್ನು ಬರೆಯಬೇಕು. ಇಷ್ಟು ಹನ್ನೆರಡನೇ ದಿನದ ಒಂದು ಅಭ್ಯಾಸದ ಹಾಳೆಯಾಗಿದೆ. ಇವು ಎಲ್ಲ ಇವೆಲ್ಲ ಬಾಕ್ಸ್ಗಳನ್ನು ನೀವೇ ಮನೆಯಲ್ಲಿ ಬರೆದು ರೂಢಿಯನ್ನು ಮಾಡಿ. ಇನ್ನು ಹದಿಮೂರನೇ ದಿನದ ಅಭ್ಯಾಸದ ಹಾಳೆಯನ್ನು ನೋಡೋಣ. ಹದಿಮೂರನೇ ದಿನದ ಅಭ್ಯಾಸದ ಹಾಳೆಯಲ್ಲಿ ಏನಿದೆ ನೋಡೋಣ. ಈಗ ನೀವು ಹನ್ನೆರಡನೇ ದಿನ ಹನ್ನೆರಡು ದಿವಸ ಅಭ್ಯಾಸದ ಹಾಳೆಯಲ್ಲಿ ಎಲ್ಲ ನೋಡಿದ್ರಿ. ಅಂಕಿಗಳ ಕಲ್ಪನೆ ಆಯಿತು. ಒಂದು, ಎರಡು, ಮೂರು, ನಾಲ್ಕು ಹಾಗೂ ಐದು. ಅವುಗಳನ್ನು ಯಾವ ರೀತಿಯಾಗಿ ಅಂಕಿಯನ್ನು ಬರೆಯಬೇಕು, ಯಾವ ರೀತಿ ಓದಬೇಕು ಹಾಗೂ ಯಾವ ರೀತಿ ಬಣ್ಣವನ್ನು ತುಂಬಬೇಕು ಅಂತ ನೋಡಿದ್ರಿ. ಈಗ ನಿಮಗೆ ಹದಿಮೂರನೇ ದಿನದ ಅಭ್ಯಾಸದ ಹಾಳೆಯಲ್ಲಿ ಚಿತ್ರಗಳಷ್ಟೇ ಅಂಕಿಗೆ ಗೆರೆ ಎಳೆದು ಹೊಂದಿಸು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ, ನಿಮಗೆ ಎನಿಸ್ಲಿಕ್ಕೆ ಬರ್ತೈತಿ. ಈ ಚಿತ್ರಗಳನ್ನು ನೋಡಿದು ಹಾಗೂ ಎನಿಸಿ ಈ ಮುಂದೆ ನಿಮಗೆ ಏನು ಮಾಡಿದ್ದಾರೆ, ಇಲ್ಲಿ ಅಂಕಿಗಳನ್ನು ಕೊಟ್ಟಿದ್ದಾರೆ. ಆ ಅಂಕಿಗಳಿಗೆ ಸರಿ ಹೊಂದುವ ಹಾಗೆ ನೀವು ಗೆರೆಯನ್ನು ಎಳೆಯಬೇಕು. ಒಂದು ಮಾದರಿ ತೋರಿಸಿದ್ದಾರೆ. ಇಲ್ಲಿ ಒಂದು ಚೆಂಡಿನ ಚಿತ್ರ ಕೊಟ್ಟಿದ್ದಾರೆ. ಎಷ್ಟು ಚೆಂಡುಗಳಿದಾವೆ ಇಲ್ಲಿ? ಒಂದು, ಎರಡು, ಮೂರು ಚೆಂಡುಗಳಿದಾವೆ ಅಂದಮೇಲೆ ಇಲ್ಲಿ ಮೂರು ಎಂಬ ಅಂಕಿಗೆ ನೀವು ಅದನ್ನು ಬಾಣದ ಗುರುತನ್ನು ಈಗ ತೋರಿಸಿದ್ದಾರೆ. ಅದೇ ರೀತಿ ನೀವು ಮುಂದಿಂದಾಗಿ ಯಾವ ರೀತಿ ಮಾಡಬೇಕು ನೋಡ್ರಿಲ್ಲಿ. ಮೊದಲನೇ ಚಿತ್ರ ಒಂದು ಕಮಲದ ಹೂವಿನ ಚಿತ್ರ ಇದ್ದಾರೆ. ಕಮಲದ ಹೂವಿನ ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಕಮಲದ ಹೂವು ಎಷ್ಟಿದಾವೆ? ಇಲ್ಲಿ ಕಮಲದ ಹೂವು ಒಂದು, ಎರಡು. ಎಷ್ಟಿದಾವೆ ಇಲ್ಲಿ? ಎರಡು ಕಮಲದ ಹೂಗಳಿವೆ. ಈ ಎರಡು ಇಲ್ಲಿ ಎರಡಿದಾವೆ ಅಂದಮೇಲೆ ಇಲ್ಲಿ ಅಂಕಿ ಎರಡು ಎಲ್ಲಿದೆ ಅಂತ ನೋಡೋದು. ಅದಕ್ಕೆ ಈ ರೀತಿ ಕಮಲದ ಹೂವಿನಿಂದ ಈ ರೀತಿ ಎರಡಕ್ಕೆ ನಾವು ಬಾಣದ ಗುರುತನ್ನು ಎಳೆಯಬೇಕು. ಇನ್ನು ಎರಡನೇ ಚಿತ್ರ ಯಾವ್ದು ಕೊಟ್ಟಿದ್ದಾರೆ? ಒಂದು ಐಸ್ ಕ್ರೀಮ್ ಚಿತ್ರ ಕೊಟ್ಟಿದ್ದಾರೆ. ಆ ಐಸ್ ಕ್ರೀಮ್ ಎಷ್ಟಿದಾವೆ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಐಸ್ ಕ್ರೀಮ್ ಇದೆ. ಇಲ್ಲಿ ಐದು ಅನ್ನೋ ಅಂಕಿ ಎಲ್ಲಿದೆ? ಅಲ್ಲಿ ನೀವು ಈ ರೀತಿಯಾಗಿ ಬಾಣದ ಗುರುತನ್ನು ಎಳೆಯಬೇಕು. ಅದೇ ರೀತಿಯಾಗಿ ಈಗ ಚೆಂಡಿನಂತೆ ನೀವು ಚೆಂಡಿನಂತೆ ಮೊದಲೇ ಕೊಟ್ಟಿದ್ದಾರೆ. ಈಗ ನಾಲ್ಕನೇ ಚಿತ್ರ ಮಾವಿನ ಹಣ್ಣಿನ ಚಿತ್ರ. ಮಾವಿನ ಹಣ್ಣು ಎಷ್ಟಿದ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು. ಈ ನಾಲ್ಕು ಅಂಕಿಗೆ ನೀವೇನು ಮಾಡಬೇಕು? ನೀವೀಗ ಈ ರೀತಿಯಾಗಿ ಬಾಣದ ಗುರುತನ್ನು ಎಳೆಯಬೇಕು. ಅದೇ ರೀತಿಯಾಗಿ ಇಲ್ಲಿ ಯಾವ ಚಿತ್ರವಿದೆ? ಒಂದು ಪ್ರಾಣಿಯ ಚಿತ್ರವಿದೆ. ಯಾವ ಪ್ರಾಣಿ ಇದೆ ಇಲ್ಲಿ? ಒಂದು ಮೊಲದ ಚಿತ್ರವಿದೆ. ಯಾವ ಚಿತ್ರ ಇದೆ? ಮೊಲದ ಚಿತ್ರವಿದೆ. ಆ ಮೊಲ ಎಷ್ಟಿದಾವೆ? ಒಂದು ಮೊಲ ಇದೆ. ಎಷ್ಟಿದೆ? ಒಂದು ಮೊಲ ಇದೆ ಅಂದಮೇಲೆ ಇಲ್ಲಿ ಒಂದು ಎಂಬ ಅಂಕಿಗೆ ನೀವು ಈ ರೀತಿ ಬಾಣದ ಗುರುತನ್ನು ಎಳೆಯಬೇಕು. ತೀತಲ್ಲ ಮಕ್ಕಳೇ, ಇಲ್ಲಿ ಚಿತ್ರಗಳಿಂದ ಚಿತ್ರಗಳನ್ನು ಎಣಿಸುತ್ತಾ ಅಂಕಿಗಳು ಇಲ್ಲಿ ಕೊಟ್ಟಿದ್ದಾರೆ. ಈ ಅಂಕಿಗಳಿಗೆ ನೀವು ಚಿತ್ರಗಳನ್ನು ಎಣಿಸುತ್ತಾ ಇಲ್ಲಿ ಅಂಕಿಗಳಿಗೆ ಬಾಣದ ಗುರುತನ್ನು ಎಳೆದ್ರಿ. ಇದೇ ರೀತಿ ಈಗ ಮೊದಲು ಇಲ್ಲಿ ಕೆಳಗಡೆ ಅಂಕಿಯಷ್ಟೇ ಚಿತ್ರಗಳಿಗೆ ಗೆರೆ ಎಳೆದು ಹೊಂದಿಸು ಹೊಂದಿಸು.
ಅಂದರೆ ಇಲ್ಲಿ ಮೊದಲು ನೀವು ಈ ಮೊದಲು ಇಲ್ಲಿ ಅಂಕಿಗಳನ್ನ ಕೊಟ್ಟಿದ್ದಾರೆ, ಅದರ ಒಂದು ಪಕ್ಕಕ್ಕೆ ಯಾವ ಚಿತ್ ಚಿತ್ರಗಳನ್ನ ಕೆಲವು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಈ ಅಂಕಿಗಳನ್ನು ಅಂಕಿಗಳು ಇಲ್ಲಿ ಎಣಿಸಿ ನಾವು ಓದುತ್ತಾ ಇಲ್ಲಿ ಯಾವ ಎಷ್ಟು ಅಂಕಿದೆ ಅಂತ ನೋಡಿ ಇಲ್ಲಿ ಚಿತ್ರಗಳನ್ನು ಚಿತ್ರಗಳಿಗೆ ನೀವು ಏನು ಮಾಡಬೇಕು, ಗೆರೆಯನ್ನು ಎಳೆಯಬೇಕು. ಇದು ಮೊದಲನೇ ಅಂಕಿ ಎಷ್ಟು ಕೊಟ್ಟಿದ್ದಾರೆ ಈಗ? ಐದು. ಇಲ್ಲಿ ಐದು ಐದು ಚಿತ್ರಗಳು ಯಾವ ಯಾವುದಿದೆ ಅಂತ ನೋಡೋಣ ಮಕ್ಕಳೇ. ಮೇಲಿನಿಂದ ನೋಡ್ತಾ ಬರಬೇಕು. ಹಾಂ, ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಹೂವಿನ ಪಾಟ್ ಇದೆ, ಇಲ್ಲೂ ಐದು ಇದಾವೆ ಅಂದಮೇಲೆ ಈ ಐದು ಎಂಬ ಅಂಕಿಯಿಂದ ಈದ ಈ ಒಂದು ಹೂವಿನ ಪಾಟಿಗೆ ಈ ರೀತಿ ಗೆರೆಯನ್ನು ಎಳೆಯಬೇಕು. ಎರಡನೆಯದು ಎರಡನೇ ಅಂಕಿ, ಎರಡು ಅಂಕಿ ಇದೆ ಇಲ್ಲಿ. ಇಲ್ಲಿ ಎರಡು ಯಾವ ಚಿತ್ರವಿದೆ ನೋಡೋಣ. ಸೇಬು ಹಣ್ಣು ಎರಡಿದ್ದಾವೆ, ಒಂದು, ಎರಡು. ಈ ರೀತಿ ಎರಡು ಅಂಕಿದಿಂದ ಈ ಸೇಬು ಹಣ್ಣಿಗೆ ಈ ರೀತಿ ಗೆರೆ ಎಳಿಬೇಕು. ಇಲ್ಲಿ ಮೂರು ಎಂಬ ಅಂಕಿ ಇದೆ. ಇಲ್ಲಿ ಚಿತ್ರಗಳು ಮೂರು ಎಲ್ಲಿದಾವೆ ನೋಡೋಣ. ಎಲೆಗಳು ಮೂರಿದಾವೆ ನೋಡ್ರಿ, ಒಂದು, ಎರಡು, ಮೂರು. ಈ ರೀತಿಯಾಗಿ ಮೂರು ಎಂಬ ಅಂಕಿಯಿಂದ ಮೂರ ಎಲೆಗೆ ಚಿತ್ರಕ್ಕೆ ಗೆರೆ ಎಳಬೇಕು. ಇನ್ನು ನಾಲ್ಕನೇ ನಾಲ್ಕು ಅಂಕಿ, ನಾಲ್ಕು ಅಂಕಿಯ ಒಂದು ಚಿತ್ರಗಳು ಎಲ್ಲಿದ್ದಾವೆ? ಬಾಳೆಹಣ್ಣುಗಳು ನಾಲ್ಕಿದ್ದಾವೆ, ಒಂದು, ಎರಡು, ಮೂರು, ನಾಲ್ಕು. ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಇನ್ನು ಕೊನೆಯದಾಗಿ ಒಂದು ಎಂಬ ಅಂಕಿ ಇದೆ. ಒಂದು ಎಂಬ ಅಂಕಿ ಇಲ್ಲೊಂದು ಒಂದು ಡಾಲ್ ಇದೆ, ಒಂದು ಗೊಂಬೆಯ ಚಿತ್ರವಿದೆ. ಅದು ಎಷ್ಟಿದೆ ಗೊಂಬೆಗಳು? ಒಂದೇ ಇದೆ, ಒಂದಿದೆ ತಾನೇ. ಅದಕ್ಕೆ ಈ ಒಂದು ಎಂಬ ಅಂಕಿಯಿಂದ ಈ ರೀತಿ ಗೆರೆಯನ್ನು ಎಳೆಯಬೇಕು. ಈ ರೀತಿ ಅಂಕಿಗೆ ಅಂಕಿಗೆ ಮತ್ತು ಈ ರೀತಿ ಚಿತ್ರಗಳಿಗೆ ಗೆರೆಯನ್ನು ಯಾವ ರೀತಿಯಾಗಿ ಹೊಂದಿಸುವುದನ್ನು ನೋಡಿದ್ರಿ. ಈಗ ನಿಮ್ಮ ತಿಳಿತಲ್ಲ ಮಕ್ಕಳೇ, ಒಂದರಿಂದ ಐದು ನಿಮಗೆಲ್ಲರಿಗೂ ಗೊತ್ತಾಯಿತು, ಅಂಕಿಗಳ ಕಲ್ಪನೆ ಗೊತ್ತಾಯಿತು, ಚಿತ್ರಗಳಿಗೆ ಅಂಕಿಗಳಿಗೆ ಯಾವ ರೀತಿಯಾಗಿ ಬಣ್ಣವನ್ನು ತುಂಬಬೇಕು ಗೊತ್ತಾಯಿತು, ಹಾಗೂ ಅಂಕಿಗಳನ್ನು ಯಾವ ರೀತಿಯಾಗಿ ಬರೆಯುವುದು ಅಂತ ನಿಮಗೆಲ್ಲ ಮಕ್ಕಳಿಗೆ ತಿಳಿತಲ್ಲ. ಈ ರೀತಿ ನೀವು ಮನೆಯಲ್ಲಿ ಏನು ಮಾಡಬೇಕು, ಮನೆಯಲ್ಲಿ ನೋಟ್ ಪುಸ್ತಕದಲ್ಲಿ ಅಂಕಿಗಳನ್ನು ಬರೆಯಲು ಪ್ರಾಕ್ಟೀಸ್ ಮಾಡಬೇಕು. ಇಷ್ಟು ಹದಿಮೂರನೇ ದಿನದ ಅಭ್ಯಾಸದ ಹಾಳೆಯಾಗಿದೆ. ಧನ್ಯವಾದಗಳು.